ನಮಸ್ತೆ ವೀಕ್ಷಕ ಬಂಧುಗಳೇ, ಇದು ಸುದ್ದಿಯ ಸದ್ದು ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು Sachendra ambagilu. ಬಂಧುಗಳೇ, ಇವತ್ತಿನ ಒಂದು ಸಂಚಿಕೆ ಬಹಳ ವಿಶೇಷವಾಗಿ ಪೋಷಕರು ಮತ್ತು ಮಕ್ಕಳು ನೋಡಲೇಬೇಕಾದಂತಹ ಸಂಚಿಕೆ. ಯಾಕಂತ ಹೇಳಿದ್ರೆ, ನಾವು ಯಾವುದೇ ಒಂದು ಸಭೆ ಸಮಾರಂಭಗಳಿಗೆ ಹೋದಲ್ಲಿ ಅಥವಾ ಯಾವುದೇ ಒಂದು ಎಕ್ಸಿಬಿಷನ್ಸ್ಗಳು, ಪಾರ್ಟಿಗಳಿಗೆ ಹೋದಲ್ಲಿ ಅಲ್ಲಿ ನಾವು ನೋಡುವಂತಹ ಕೆಲವೊಂದು ಆಹಾರಗಳು ಒಂದು ಸಡನ್ ಆಗಿ ಕೂಲ್ ಆಗಲಿಕ್ಕೆ, ತಣ್ಣಗಾಗಲಿಕ್ಕೆ ಅಲ್ಲಿ ಉಪಯೋಗಿಸುವಂಥದ್ದು. ನಾವು ಯಾವುದೇ ಒಂದು welcome drinks ನೋಡ್ಬೋದು ಅಥವಾ ಐಸ್ ಕ್ರೀಮ್ಸ್ಗಳನ್ನು ನೋಡ್ಬೋದು. ಇದನ್ನು ಸಡನ್ ಆಗಿ ಕೂಲ್ ಮಾಡುವಂಥದ್ದು liquid nitrogen ಅನ್ನು ಬಳಕೆ ಮಾಡ್ತಿದ್ರು. ಅದರಲ್ಲಿ ಬರುವಂಥ ಹೊಗೆ, ಸ್ಮೋಕಿನ ಜೊತೆಗೆ ಅದನ್ನು ಸೇವನೆ ಮಾಡಿದಾಗ ಅಲ್ಲಿ ಒಂದು ರೀತಿಯ ತಣ್ಣನೆಯ ಒಂದು ಅನುಭವ ಆದರೂ ಕೂಡ ಅದು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಹೇಳಿ ಇತ್ತೀಚೆಗೆ ಅದು ಕಂಡು ಬರ್ತಿದೆ. ಎಲ್ಲೆಡೆ ಕೂಡ ಅದರ ಒಂದು liquid nitrogen ಬಳಕೆಯನ್ನು ನಿಷೇಧಿಸಬೇಕೆನ್ನುವಂಥ ಒಕ್ಕೊರಲಿನ ಕೂಗು ಕಂಡು ಬಂದಾಗ ಇದೀಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅದನ್ನು ನಿಷೇಧಿಸಿ ಆದೇಶವನ್ನು ಹೊರಡಿಸಿದೆ. ಮಕ್ಕಳು ಅಥವಾ ಪೋಷಕರು ಅದನ್ನು ಬಳಕೆ ಮಾಡುವುದನ್ನು ನಿಲ್ಲಿಸಬೇಕು. ಯಾಕಂತ ಹೇಳಿದ್ರೆ ಇದು ಕ್ಯಾನ್ಸರ್ ಕಾರಕ ಅಥವಾ ಬೇರೆ ರೀತಿಯಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತದೆ ಅನ್ನೋದ್ರ ಬಗ್ಗೆ ಇದೀಗ ಕೆಲವು ಡಾಕ್ಟರ್ಸ್ಗಳು ಕೂಡ ಅದರ ಬಗ್ಗೆ ತಿಳಿ ಹೇಳಿದ್ದಾರೆ. ಈ ಹೊತ್ತಿನಲ್ಲಿ ಕೂಡ ಇದನ್ನು ಬಳಕೆ ಮಾಡಬಾರದು ಅನ್ನುವಂಥ ಆದೇಶ ಮೇ 3ನೇ ತಾರೀಕು ಬಂದರೂ ಕೂಡ ಮತ್ತೆ ಅದು ಬಳಕೆಯಲ್ಲಿ ಇರುವುದರಿಂದ ಮತ್ತೆ ಕಠಿಣವಾಗಿ ಇದೀಗ ಮತ್ತೆ ಆದೇಶವನ್ನು ಹೊರಡಿಸಿದೆ. ಯಾರೆಲ್ಲ ಇದನ್ನು ಬಳಕೆ ಮಾಡ್ತಾರೆ ಅವರಿಗೆ 7 ವರ್ಷ ಸಜೆ ಮತ್ತು 10 ಲಕ್ಷ ರೂಪಾಯಿ ದಂಡವನ್ನು ವಿಧಿಸುವಂತಹ ಒಂದು ಕಠಿಣವಾದಂತಹ ಕ್ರಮವನ್ನು ಕೈಗೊಂಡಿದ್ದಾರೆ. ಅದೇನೇ ಆಗಲಿ, ನಾವು ಯಾವುದೇ ಒಂದು ಸಭೆ ಸಮಾರಂಭಗಳಿಗೆ ಹೋದಾಗ ಕಾಕ್ಟೈಲ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಡ್ರಿಂಕ್ಸ್ಗಳಾಗಿರ್ಬೋದು, ಐಸ್ ಕ್ರೀಮ್ಗಳಾಗಿರ್ಬೋದು, ಅದರಲ್ಲಿ ಹೊಗೆ ಭರಿತ ಸೇವನೆಯಿಂದ ಒಂದಷ್ಟು ಚಂದ ಕಾಣಿಸ್ತದೆ ಅನ್ನುವಂತಹ, ಅಟ್ರಾಕ್ಟಿವ್ ಆಗಿರ್ತದೆ ಅನ್ನೋದರ ಜೊತೆಗೆ ಅದನ್ನು ಸೇವನೆ ಮಾಡಿದರೆ ಖಂಡಿತವಾಗಿಯೂ ಆರೋಗ್ಯವನ್ನು ಕಳೆದುಕೊಳ್ತೀರಿ. ಆ ನಿಟ್ಟಿನಲ್ಲಿ ನಾವು ಜಾಗೃತೆ ವಹಿಸಿಕೊಳ್ಳುವ, ಮಕ್ಕಳು ಮತ್ತು ಪೋಷಕರು ಇದರ ಬಗ್ಗೆ ವಿಶೇಷವಾದಂತಹ ಜಾಗೃತೆ ವಹಿಸಿಕೊಂಡ್ರೆ ನಮ್ಮ ಆರೋಗ್ಯವನ್ನು ನಾವು ಉಳಿಸಿಕೊಳ್ಳಬಹುದು. ಇದು ಸುದ್ದಿಯ ಸದ್ದು. ಧನ್ಯವಾದಗಳು.